ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ರತ್ನ ಜ್ಯೋತಿಷ್ಯ ಅಂತಕ್ಕಂಥದ್ದೇ 9 ಗ್ರಹಗಳು, 12 ರಾಶಿಗಳು ಮತ್ತೆ ನಮ್ಮ ಜೀವನದ ಒಂದು ಪರಿಸ್ಥಿತಿಯನ್ನ ನೋಡ್ಕೊಂಡು ಹೇಳುವಂತಹ ರತ್ನ ಜ್ಯೋತಿಷ್ಯ. ಈ ರತ್ನ ಜ್ಯೋತಿಷ್ಯದಲ್ಲಿ ಯಾವ ಯಾವ ಜನ ಯಾವ ಯಾವ ರತ್ನವನ್ನು ಧರಿಸಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಎಲ್ಲರೂ ಕೂಡ ಏನ್ ಮಾಡ್ತಾರೆ, ನಿಮ್ಗೆ ರಾಶಿ ರತ್ನವನ್ನು ಧರಿಸ್ಕೊಳ್ಳಿ, ನೀವು ಮೇಷ ರಾಶಿನ ಅವಳ ಧರಿಸ್ಕೊಂಬಿಡಿ, ವೃಷಭ ರಾಶಿನ ವಜ್ರ ಧರಿಸ್ಕೊಂಬಿಡಿ. ಆ ವಜ್ರನೂ ಹೇಳಲ್ಲ, ಯಾವ್ದೋ ಒಂದು ಕಲ್ಲು ಈ ಹೊಳೆಯುವಂತ ವೈಟ್ ಕಲ್ಲು ಕೊಟ್ಬಿಟ್ಟು ಹಾಕೊಂಬಿಡಿ ಅಂತಾರೆ. ಇನ್ನ ಮಿಥುನ್ ರಾಶಿಯವರು ಪಚ್ಚೆ ಹಾಕೊಂಡಿರ್ತಾರೆ. ಹಂಗಾಗಿ ಇದೆಲ್ಲ ಏನಾಗ್ಬಿಡುತ್ತೆ ನಿಮ್ಗೆ ಅಂತ ಹೇಳಿದ್ರೆ, ಯಾವಾಗಲೂ ಕೂಡ ಜನ್ಮ ಜಾತಕದಲ್ಲಿ ಲಗ್ನದಿಂದ ಹೇಳುವಂಥದ್ದು ರತ್ನ. ಲಗ್ನದಿಂದ 5, 9 ಮನೆಯಲ್ಲಿ ಯಾವ್ದಿದೆ ಆ ಒಂದು ಗ್ರಹವನ್ನು ನೋಡಿ ಹೇಳುವಂಥದ್ದು ರತ್ನ ಜ್ಯೋತಿಷ್ಯ. ರತ್ನವನ್ನ ಇದ್ದಾಗ ಮಾತ್ರ ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ಒಂದು ಮೊದಲನೇ ಪಾಯಿಂಟ್. ನಾವು ಏನು ನೋಡಲ್ಲಪ್ಪ, ನಾವೊಂದು ರತ್ನವನ್ನು ಹಾಕೋಬೇಕು, ನಮ್ಗೆ ಅದೃಷ್ಟ ಅನ್ನತಕ್ಕಂಥದ್ದು ಬರಬೇಕು, ನಮ್ಮ ಜೀವನದಲ್ಲಿ ಒಳ್ಳೆ ಅಭಿವೃದ್ಧಿ ಆಗಿ ಒಂದು ಅನುಕೂಲ ಅಂತಕ್ಕಂಥದ್ದು ಆಗ್ಬೇಕು ಅಂದ್ರೆ ಯಾವ ರತ್ನವನ್ನು ಧರಿಸ್ಕೋಬೇಕು ಗುರುಗಳೇ ಅಂತ ಕೇಳ್ತಾರೆ. ಆಗ ನಾವು ಹೇಳುವಂಥದ್ದು ಏನಪ್ಪ ಅಂದ್ರೆ, ಯಾವುದೇ ಸೈಡ್ ಎಫೆಕ್ಟ್ಸ್ ಇರಬಾರ್ದು, ಜೀವನದಲ್ಲಿ ಒಂದು ಅಭಿವೃದ್ಧಿ ಅಂತಕ್ಕಂಥದ್ದು ಆಗ್ತಾನೇ ಹೋಗ್ಬೇಕು, ಮನೆಯಲ್ಲಿ ಒಂದು ಅಭಿವೃದ್ಧಿ ಅಂತಕ್ಕಂಥದ್ದು ಆಗ್ಬೇಕು, ನಿಮ್ಮ ಒಂದು ಅಭಿವೃದ್ಧಿಯಲ್ಲಿ ಬರುವಂತಹ ತೊಂದರೆಗಳು ಅಲ್ಲೇ ನಿವಾರಣೆ, ಅಂದ್ರೆ ದೃಷ್ಟಿ ಇರ್ಬೋದು, ಇನ್ನೊಂದು ಮತ್ತೊಂದು ಇರ್ಬೋದು, ಅಲ್ಲೇ ನಿವಾರಣೆ ಆಗ್ಬೇಕು ಅಂತದ್ದು ಒಂದೇ ಒಂದು ರತ್ನ ಹೇಳಿ ಗುರುಗಳೇ ಅಂದ್ರೆ ನಾನು ಸಜೆಸ್ಟ್ ಮಾಡುವಂಥದ್ದು ಜಲನೀಲ. ಜಲನೀಲ ರತ್ನ. ಜಲನೀಲ ರತ್ನ ಎಷ್ಟು ಪವರ್ಫುಲ್ ರತ್ನ ಅಂದ್ರೆ ಧನಾಕರ್ಷಣೆಯನ್ನು ಮಾಡುವಂತಹ ರತ್ನ, ಜನಾಕರ್ಷಣೆಯನ್ನು ಮಾಡುವಂತಹ ರತ್ನ. ಅನೇಕ ಜನ ಈ ಒಂದು ರತ್ನವನ್ನ ಈಗಾಗಲೇ ಆಲ್ರೆಡಿ ನಮ್ಮನ್ನು ತಗೊಂಡೋಗಿ ಧರಿಸ್ಕೊಂಡಿದ್ದಾರೆ. ಮತ್ತೆ ವಿದ್ಯಾಕರ್ಷಣೆಯನ್ನು ಮಾಡುವಂತ ರತ್ನ, ಓದುವಂತ ಹುಡುಗರಿರ್ಬೋದು, ಬಿಸ್ನೆಸ್ ಮ್ಯಾನ್ಗಳಿರ್ಬೋದು, ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು, ಆ ಕೆಲಸದಲ್ಲಿ ಒಂದು ಏನೋ ಒಂದು ಡಿಸ್ಟರ್ಬ್ ಆಗುವಂಥದ್ದು, ಅಲ್ಲಿನ ಓನರಿಂದ ತುಂಬಾ ತೊಂದರೆಗಳಾಗುವಂಥದ್ದು, ಅಂತ ಒಂದು ಸಂದರ್ಭದಲ್ಲಿ ಈ ಜಲನೀಲ ರತ್ನ ಇದೆಯಲ್ಲ, ತುಂಬಾ ಪವರ್ಫುಲ್ ಆಗಿ ಕೆಲಸ ಮಾಡುತ್ತೆ. ನಮ್ಮಲ್ಲಿ ಯಥೇಚ್ಛವಾಗಿರ್ತಕ್ಕಂಥ ಒಂದು ಪಾಸಿಟಿವ್ ಎನರ್ಜಿಯನ್ನು ಕೊಟ್ಟು ನಮ್ಮ ಜೀವನದಲ್ಲಿ ಒಂದಷ್ಟು ಅಭಿವೃದ್ಧಿ ಅನುಕೂಲವನ್ನು ಮಾಡಿಕೊಡುತ್ತೆ.
ಎಲ್ಲಿ ಸಿಗತ್ತೆ ಗುರುಗಳೇ ಈ ಜಲನೀಲ ರತ್ನ ಅಂದ್ರೆ ತುಂಬಾ ವಿರಳ, ಎಲ್ಲೂ ಸಿಗಲ್ಲ ಜಲನೀಲ ರತ್ನ. ಯಾಕಂದ್ರೆ ಎಲ್ಲರೂ ಏನ್ ಮಾಡ್ತಾರೆ, ಇದನ್ನ ಜಾಸ್ತಿ ಒಂದು ಬೆಲೆ ಬಾಳುವಂತಹ ರತ್ನಗಳು, ಮತ್ತೆ ಅದು ಆ ರತ್ನಗಳು ಕೂಡ ಡೂಪ್ಲಿಕೇಟ್ ಆಗಿರುತ್ತೆ, ಅಂತ ರತ್ನವನ್ನು ತಂದು ಕೊಟ್ಬಿಡ್ತಾರೆ. ಆದ್ರೆ ಜಲನೀಲ ರತ್ನ ಇದೆಯಲ್ಲ, ಇದು ಸಮುದ್ರದ ಆಳದಲ್ಲಿ ಸಿಗುವಂತಹ ರತ್ನ, ಮತ್ತೆ ಇದು ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಇರುವಂತಹ ರತ್ನ. ಈ ಒಂದು ರತ್ನದಲ್ಲಿ ಶುಕ್ರ, ಚಂದ್ರ, ಶನಿ ಮೂರು ಜನರ ಪಾತ್ರ ತುಂಬಾ ಯಥೇಚ್ಛವಾಗಿರುತ್ತೆ. ಶುಕ್ರ ನಮ್ಮ ಮೈಂಡ್ ಅನ್ನ ಕರೆಕ್ಟ್ ಆಗಿ ಕಂಟ್ರೋಲ್ ಮಾಡಿ ವಿದ್ಯೆ ಇರ್ಬೋದು, ದುಡ್ಡು ಇರ್ಬೋದು, ಅಥವಾ ಒಂದು ಒಳ್ಳೆಯ ಒಂದು ರೀತಿಯಾಗಿರ್ತಕ್ಕಂಥ ಅನುಕೂಲವನ್ನು ಮಾಡಿಕೊಡುವಂಥದ್ದು. ಶನೇಶ್ವರ ಎಲ್ಲಾ ತರದ ಒಂದು ನೆಗೆಟಿವ್ ಎನರ್ಜಿಯನ್ನ ನಮ್ಮಲ್ಲಿ ಹೊರಗಡೆ ಹಾಕಿ, ನಮ್ಮಿಂದ ಹೊರಗಡೆ ಹಾಕಿ ಪಾಸಿಟಿವ್ ಎನರ್ಜಿಯನ್ನ ತಂದು ನಮಗೆ ಕೊಡುವಂಥದ್ದು. ಚಂದ್ರ ನಮಗೆ ಮನಸ್ಸಿನ ಒಳಗಡೆ, ಆತ್ಮದ ಒಳಗಡೆ ಒಳ್ಳೆಯ ಒಂದು ಎನರ್ಜಿಯನ್ನ ಕೊಡುವಂಥದ್ದು. ಈ ಕೆಲಸವನ್ನು ಮಾಡುವಂತ ರತ್ನ ಜಲನೀಲ ರತ್ನ. ಜಲನೀಲ ರತ್ನವನ್ನ ನಾವು ನಿಮ್ಗೆ ಕೊಡ್ತೀವಲ್ಲ, ನೀವು ತಗೊಂಡೋಗಿ ಏನ್ ಮಾಡ್ಬೇಕು ಅಂದ್ರೆ ಒಂದು ಬಟ್ಲ ಹಾಲಲ್ಲಿ ಹಾಕಿಡ್ಬೇಕು, ಒಂದು 2 ಅವರ್ಸ್ ಅಥವಾ 3 ಅವರ್ಸ್. ಆಮೇಲೆ ಒಳ್ಳೆಯ ಶುದ್ಧವಾಗಿರ್ತಕ್ಕಂಥ ತುಳಸಿ ನೀರಲ್ಲಿ ಒಂದು 2-3 ಅವರ್ಸ್ ಹಾಕಿಡ್ಬೇಕು. ಅದಾದ್ಮೇಲೆ ಅಕ್ಕಿಯಲ್ಲಿ ಒಂದು 2-3 ಅವರ್ಸ್ ಹಾಕಿಡ್ಬೇಕು. ತದನಂತರ ಅದನ್ನ ತೆಗೆದು ಅರಿಶಿನ, ಕುಂಕುಮ, ಗಂಧ ಎಲ್ಲ ಇಟ್ಟು ಪೂಜೆ ಮಾಡಿ ಆ ಒಂದು ರತ್ನವನ್ನು ಎಡಗೈಯಲ್ಲಿ 108 ಸರಿ, ಬಲಗೈಯಲ್ಲಿ 108 ಸರಿ ಆ ರತ್ನನ ಪೆಂಡೆಂಟ್ ಅಥವಾ ಉಂಗುರ ಆಗ್ಲಿ ಏನಾದ್ರು ಮಾಡಿಸಿ ಕೈಯಲ್ಲಿ ಇಟ್ಕೊಂಡು ತದನಂತರ ಅದನ್ನ ಹೇಳುವಂತಹ ದಿನದಲ್ಲಿ ಧರಿಸ್ಬೇಕು. ಧರಿಸಿದಾಗ ಈ ಒಂದು ರತ್ನದಿಂದ ಒಂದು ಅದ್ಭುತವಾಗಿರ್ತಕ್ಕಂಥ ಅನುಕೂಲ, ಒಂದು ಐಶ್ವರ್ಯ, ಒಂದು ವಿದ್ಯೆ ಆಗತ್ತೆ. ನಮ್ಮಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಎಷ್ಟೋ ಜನ ಗುರುಗಳೇ ಒಂದಷ್ಟು ರತ್ನವನ್ನು ಕೊಡಿ, ಈ ಜಲನೀಲ ರತ್ನ ನಮ್ಮ ಪಾಯದಲ್ಲಿ ಹಾಕೊಳ್ತೀವಿ, ನಾವು ಮನೆ ಕಟ್ತೀವಲ್ಲ ಪಾಯದಲ್ಲಿ ಹಾಕೊಳ್ತೀವಿ ಅಂತ. ಕೆಲವು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಕಟ್ಟಿರುವಂತಹ ಮನೆಯಲ್ಲಿ ಕೆಳಗಡೆ ಭೂಮಿ ಒಳಗಡೆ ಈ ರತ್ನವನ್ನು ಹಾಕಿದ್ದಾರೆ. ಅದು ಎಂತೆಂತ ಎನರ್ಜಿಯನ್ನು ಉಂಟು ಮಾಡಿದೆ ಅಂದ್ರೆ ಆ ಮನೆಯಲ್ಲಿ ಇರುವಂತಹ ದುಷ್ಟಶಕ್ತಿಗಳನ್ನ ಹೊರಗಡೆ ಹಾಕಿ ಆ ಮನೆಗೆ ಬಹಳ ಒಂದು ಪಾಸಿಟಿವ್ ಆಗಿ ಬರುವಂತ ಮಾಡಿದೆ. ಅಷ್ಟು ಅದ್ಭುತವಾಗಿರ್ತಕ್ಕಂಥ ರತ್ನ. ಸೊ ಹಾಗಾಗಿ ಈ ಜಲನೀಲ ರತ್ನವನ್ನ ನೀವು ನಮ್ಮಲ್ಲಿ ತಗೊಂಡು ಅದರ ವಿಧಾನವನ್ನು ತಿಳ್ಕೊಂಡು ಮಂತ್ರ ದೀಕ್ಷೆಯನ್ನ ತಗೊಂಡು, ಅದಕ್ಕೆ ಮಂತ್ರ ಇದೆ, ನೀವು ಹಾಕೋಬೇಕಾದ್ರೆ 108 108 ಸಲ ಹೇಳ್ಬೇಕು. ಅದನ್ನ ತಗೊಂಡು ನೀವು ಹಾಕೊಂಡಾಗ ನಿಮ್ಮ ಜೀವನದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ, ಅನುಕೂಲ, ಆರೋಗ್ಯ, ವಿದ್ಯೆ, ನಿಮ್ಮ ಸಂತಾನ, ಮತ್ತೆ ಐಶ್ವರ್ಯ, ಹಣ, ಕಾಸು, ಕೋರ್ಟ್ ಕಚೇರಿ ವ್ಯವಹಾರಗಳು, ಮನೆ ಕಟ್ಟುವಂಥದ್ದು ಎಲ್ಲವೂ ಅನುಕೂಲ ಆಗುತ್ತೆ. ಅದು ಯಾರು ತಗೊಂಡಿರ್ತಾರೆ, ಯಾರು ಹಾಕೊಂಡಿರ್ತಾರೆ ಅವ್ರಿಗೆ ಅದರ ಅನುಭವ ಗೊತ್ತಾಗುತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ರತ್ನ. ಇನ್ನ ಮುಂದಿನ ಎಪಿಸೋಡ್ ಈ ರತ್ನದ ಬಗ್ಗೆ ಇನ್ನೊಂದಷ್ಟು ಹೇಳ್ತೀನಿ. ನಮಸ್ಕಾರ.